ಇದು ನನ್ನ ಒಂದು ಕನ್ನಡ ಸಿನಿಮಾ ಅಮೇರಿಕಾದಲ್ಲಿ ಸ್ಕ್ರೀನ್ ಆಯಿತು, ಅದು ಗೊಂಬೆ.
ರಂಬೇನಿ ವಯ್ಯಾರದ ಗೊಂಬೆ. ಯಾಕೆಂದ್ರೆ ಈ ವರ್ಡ್ ಇದೆಯಲ್ಲ, ಪ್ರಖ್ಯಾತ ಜಾದೂಗಾರ ಅಂತ, ಈ ವರ್ಡ್ ತಗೊಳ್ಳೋದಕ್ಕೇನೆ ಒಂದು ರೀತಿಯಾಗಿ.
ನನಗೆ ಒಂದು ಆಶ್ಚರ್ಯ ಆಯಿತು. ನಂದೇನು ಖುಷಿ ಅಂದರೆ ರಾಜ್ಕುಮಾರ್ ಜೊತೆ ಕೂಡ ಮ್ಯಾಜಿಕ್ನ ಮಾಡಿದ್ದೆ, ಡಾಕ್ಟರ್ ರಾಜ್ಕುಮಾರ್ ಜೊತೆ.
ಓ ಓಕೆ.
ಆಮೇಲೆ ಅಮೇರಿಕಾದಲ್ಲಿ ಡಲಾಸಲ್ಲಿ ಅಪ್ಪು ನಾನು ಜೊತೇಲಿ ಸೇರಿ ಮ್ಯಾಜಿಕ್ ಮಾಡಿದ್ವಿ.
ಹ್ಮ್ ಹ್ಮ್
ಏ ಮ್ಯಾಜಿಕ್ ಶುರು ಮಾಡಿ ಇನ್ನು ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಆಯಿತು. I am very happy. ನನ್ನ ಸಿನಿಮಾಗೆ ಸಬ್ಸಿಡಿನೂ ಬಂತು, ಅವಾರ್ಡು ಬಂತು. ನಿಂಗೆ ಏನಾದ್ರು ಬೇಕು ಕೇಳೋ ಕೊಡ್ತೀನಿ ಅಂತ ಅವ್ರ ಉದ್ದೇಶ ಒಂದು ಲಕ್ಷ ಎಕ್ಸ್ಟ್ರಾ ಕೊಡೋದಿತ್ತು. ನಂಗೆ ದುಡ್ಡು ಬೇಡಿ sir, I am happy, ಒಂದು ಲೆವೆಲ್ಗೆ ದುಡ್ಡು ಸಿಕ್ಕಿದೆ, ನೀವು ಮ್ಯಾಜಿಕ್ ಹೇಳ್ಕೊಡಿ ಅಂದೆ. ಏ ಮ್ಯಾಜಿಕ್ ಅದು ಮೂವತ್ತು ವರ್ಷದ ತಪಸ್ಸು, ಅದೆಲ್ಲ ಹೇಳ್ಕೊಡೋಕ್ಕಾಗಲ್ಲ ಅಂತ ಕೈ ಎತ್ಬಿಟ್ರು. ನಾನು ಅವ್ರಿಗೆ ಫೋನ್ ಮಾಡಿ, ಸರ್ ನಾನು ಮ್ಯಾಜಿಕ್ ಶೋ ಮಾಡೋಕ್ಕೆ ಬರೋಕ್ಕಾಗ್ತಿಲ್ಲ, ಇನ್ಯಾರು ಕಳಿಸ್ಕೊಡ್ತೀನಿ ಅಂದೆ. ಆಯಿತು ಕಳಿಸ್ಕೊಡಿ ಅಂದರು. ಫೋನ್ ಇಟ್ಟರು ಅವರು. ಅವ್ರು ನನ್ನನ್ನು ಅದಕ್ಕೆ ಬುಕ್ ಮಾಡಿದ್ಮೇಲೆ ನಾನು ಬರೋಕ್ಕಾಗಲ್ಲ ಅಂದ್ರೆ ಅವ್ರು ಫೋರ್ಸ್ ಮಾಡಬೇಕು, ಹಂಗೆ ಹೇಳ್ಬೇಡಿ ಕೌಶಿಕ್, ಟ್ರೈ ಮಾಡಿ ಕೌಶಿಕ್ ಅನ್ಬೇಕು. Then I wanted to sink literature into magic. Kuvempu Ramayana Darshana, ಬೇಂದ್ರೆಯವರ ನಾಲ್ಕು ತಂತಿ, ಆಮೇಲೆ ಬಸವಣ್ಣನ ವಚನಗಳನ್ನೆಲ್ಲ ಪೋಣಿಸಿ ಮ್ಯಾಜಿಕ್ ಶೋ ಶೋ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ನಮ್ಮ ಉದಯ್ ಹಿಡ್ಕೊಂಡ್ರು ನನ್ನ ಗುರು, ಏನು ನೀನು ಇಪ್ಪತ್ತೈದು ಸತಿ ಅಮೇರಿಕಾಗೆ ಹೋಗಿ ಬಂದಿದ್ಯಾ, ನಾನು ಅಷ್ಟು ವರ್ಷದಿಂದ ಮ್ಯಾಜಿಕ್ ಮಾಡ್ತಿದ್ದೀನಿ, ನಾನು ಇಂಡಿಯಾ ಬಿಟ್ಟು ಹೊರಗಡೆ ಏನೂ ಹೋಗಲಿಲ್ಲ. ಇವರೆಲ್ಲ ಪೂರ್ತಿ ಏನಿದ್ರು ದೈವದ ಕೆಲಸ, ಹವನ ಹೋಮ, ಸಂಗೀತ ಈ ಥರದ್ದಿರುತ್ತೆ, ಆಧ್ಯಾತ್ಮ.
ಆಧ್ಯಾತ್ಮ.
ಇವರು ಹುಟ್ಟಿದಬ್ಬಕ್ಕೆ ಮ್ಯಾಜಿಕ್ ಶೋ ಮಾಡಿಸ್ಕೊಂಡ್ರು ನ್ಯೂಯಾರ್ಕಲ್ಲಿ.
ವಾವ್. ಹಾ,
ನಯನಂ ಚಂದಂತಿ ಶಸ್ತ್ರ ಬರ್ತಾ ಇರ್ತದೆ, ಎಲ್ಲಿಂದ ನನಗೆ ಗೊತ್ತಿಲ್ಲ, ಪದ್ಯಗಳು ಒಳಗಡೆ ಒಳಗಡೆ ಅದಕ್ಕೆ ಬರ್ತಾ ಇರ್ತದೆ.
ಓಕೆ.
ಸಾವಿರದ ಮುನ್ನೂರು ಡಾಲರ್ ಇತ್ತು. ಸಾವಿರದ ಮುನ್ನೂರು ಡಾಲರ್ ಅಂದರೆ ಒಂದು ಲಕ್ಷ ಚಿಲ್ಲರೆ, ಒಂದು ಕಾಲು ಲಕ್ಷ ಅಂತಕೂ ಹೋದು ಮಿನಿಮಮ್ಮು.
ಒಂದೂವರೆ ಲಕ್ಷ, ಒಂದೂವರೆ ಹತ್ತತ್ರ.
ಯಾರು ನಿಮಗೆ ಒನ್ ಅವರ್ ಮ್ಯಾಜಿಕ್ ಶೋಗೆ ಒಂದು ಕಾಲು ಲಕ್ಷ ಜಗತ್ತಲ್ಲಿ ಕೊಡ್ತಾರೆ? ಕೆಲವರು ಅದೃಷ್ಟ ಹತ್ತು ತಕ್ಷಣ ಬಸ್ಸಲ್ಲಿ ಸೀಟ್ ಸಿಗುತ್ತೆ, ಇನ್ನು ಕೆಲವರು ಮಧ್ಯದಲ್ಲಿ ಸೀಟ್ ಸಿಗುತ್ತೆ ಜರ್ನಿನಲ್ಲಿ, ಇನ್ನು ಕೆಲವು ಇಳಿಯೋಗೋದು ಹತ್ತು ನಿಮಿಷ ಇದೇನೋ ಹೋಗಿ ಸೀಟ್ ಸಿಗುತ್ತೆ.
ಇನ್
ಮೊದಲಿಂದ ಬರುತ್ತೆ ನನಗೆ, because I am a director ಅಲ್ವಾ. ತಿಳಿಯದುದು ಸಾಗರ, ತಿಳಿದಿರುವುದು ಕೆಲವು ಅಂತ. ತ್ರೈನಂ ಚಂಬಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಚೈವಂ ಕ್ಲೇದಯಂತ್ಯಾಪ ನ ಶೋಷಿತಿ ಮಾರುತಃ. ಹಂಗೆ ಹೋಗ್ತಾ ಹೋಗ್ತಾ ಕಣ್ಣು ಮುಚ್ಕೊಂಡು ಹೇಳಿದ್ರೆ ಹೋಗ್ತಾ ಇರುತ್ತೆ. ಅಖಂಡ ಅವನಿ ಮಂಡಲ ದಿಗ್ವಿಜಯದ ದಂಡ ಯಾತ್ರೆಯಲ್ಲಿ ಮುಖಂಡರಾಗಿ ನಿಂತು ಗಂಡುಗಲಿ ವೈರಿ ತಂಡವನ ಕಂಡಲಗೈದು ಭೂಮಂಡಲದ ಆಳ್ವಿಕೆಯ ದಂಡವನ್ನು ಈ ಧುರ್ದಂಡ ಹಸ್ತಕ್ಕೊಪ್ಪಿಸಿದ ಮಹಾಮಂಡಲಾಧೀಶ್ವರರೇ.
ಅಂದ್ರೆ ನಮ್ಮ ವಿಡಿಯೋ ನೋಡ್ತಿರೋದು ನಾಳೆಯಿಂದಲೇ ಎಲ್ಲ ಹೆಣ್ಮಕ್ಳು ನಿಮ್ಮ ಕ್ಲಾಸಿಗೆ ಸೇರ್ಕೊಬಿಡ್ತಾರೆ ಸರ್.
ಇಲ್ಲ ಇಲ್ಲ, ಹಂಗ ಅಲ್ಲ, ಹಂಗಲ್ಲ, ಅದು ಋಣಾನುಬಂಧ ಇದ್ರೆ ಮಾತ್ರ, ಇದ್ದಿದ್ರೆ ಇಲ್ಲ ಇರುತ್ತೆ.
ಅಂದ್ರೆ ತುಂಬಾ ಜನ ಕನ್ಸಿರುತ್ತಲ್ಲ.
ಬಟ್ ಕನಸಿದ್ರು ಅದನ್ನು ತಲುಪೋ ತಾಕತ್ತಿರಲ್ಲ.
ಕರೆಕ್ಟ್.
ಆ ಮೊಮೆಂಟಿಗೆ ನೋಡ್ತಾರೆ, ಒಂದು ಇನ್ಫ್ಯಾಚುಯೇಷನ್ ಆಗುತ್ತೆ, ಸುಮ್ಮನೆ ಆಗ್ತಾರೆ.
ಹ್ಮ್ ಹ್ಮ್
ಅದು ತುಂಬ ಹಠ ಇದ್ದವ್ರು ಮಾತ್ರ ಬಂದು ಕಲಿತು ಮಾಡಿ ಎಲ್ಲ ಆಗೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಜಗತ್ತಲ್ಲಿರೋರೆಲ್ಲ ಮೆಜಿಷಿಯನ್ಸ್ ಆಗ್ಬಿಟ್ರು ಅವರು.
ಹ್ಮ್ ಹ್ಮ್ ನಾನು ಅದೇನೋ ಚೂ ಮಂತ್ರ ಎಲ್ಲ ಮಾಡಿದೆ, ನನಗೆ ಆಗ್ನೇ ಇಲ್ವಲ್ಲ ಸರ್?
ನಿಮಗೆ ಕಲಿಸ್ಕೊಡ್ತೀನಿ ನಾನು
<laughs> ಅಂದ್ರೆ ಒಂದ್ ಸೆಕೆಂಡಿಗೆ, ಒಂದ್ ನಿಮಿಷಕ್ಕೆ ಆ ಥರ.
ಆ ಥರ ಒಂದು ನಿಮಿಷ, ಅದು ಅದು ಮ್ಯಾಜಿಕ್ ಆಗಿ ಆ ಥರ ನಿಮ್ಗೆ ತುಂಬ ಸಿಂಪಲ್ ಮ್ಯಾಜಿಕ್ ಕಲಿಸ್ಬೇಕು ಅಂದರೆ, ಈಗ ನೋಡಿ ಇಲ್ಲಿ ಇದು ಬಲಗಡೆ ಇದೆಯಾ ಎಡಗಡೆ ಇದೆಯಾ?
ಹಾಂ, ಇದು ನನಗೆ ಬಲ್ಗಡೆ.
ಇದು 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 ಉಂಗುರ ಬಲಗಡೆ ಇದೆ, ಇದು ಎಡಗಡೆ.
ಹೌದು. ಹ್ಮ್.
ಈ ಉಂಗುರನ ನಾನು ಬೆರಳಿಂದ ತೆಗಿಬಾರ್ದು, ಇಲ್ಲಿಗೆ ಹಾಕಬೇಕು.
ಓಕೆ
ಆಗತ್ತಾ? ಆಗಲ್ಲ. ಮ್ಯಾಜಿಕಲ್ಲಿ ಮಾತ್ರ ಸಾಧ್ಯ, ರಿಯಲ್ ಆಗೋದಕ್ಕೂ ಆಗಲ್ಲ ಅಲ್ವಾ?
ಓಕೆ. ನಿಜವಾಗ್ಲೂ ಆಗಲ್ಲ.
ಹೀಗೆ ತೆಗಿಬಾರ್ದು, ಅದಿಲ್ಲಿ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಓಕೆ, ಬಂತ?
ಇಲ್ಲ.
ಅಬ್ರಕಡಬ್ರಾನಿ ಬಂತು.
ಓಕೆ.
ತಿರ್ಗಾ ಮತ್ತೆ ಹೀಗಂತೀವಿ, ಈ ಕಡೆ ಬಂತು. ಇದಕ್ಕೆ ಇದರ ಸಿಂಪಲ್ ಮ್ಯಾಜಿಕ್ ನೀವು ಕಲಿಸ್ಬೋದು ನಾನು ಹಾಂ ಎಸ್ ಎಕ್ಸಾಕ್ಟ್ಲಿ.
ಒಂದು ನಿಮಿಷದಲ್ಲಿ ಚಿಕ್ಕ ಮಕ್ಕಳಿಗೆ ಮಕ್ಳು ಕಲ್ತಂಗೆ.
ಸ್ವಲ್ಪ ದೊಡ್ಡ ಮ್ಯಾಜಿಕ್ ಮಾಡಬೇಕು ಅಂದರೆ ಚೂರು ಅದಕ್ಕೆ ಪ್ರಯತ್ನ, ಒಂದಷ್ಟು
ಓಕೆ. ತಯಾರಿ, ಗುರುಗಳು, ನಿಮ್ಮಂಥ ಮಾರ್ಗದರ್ಶಕರ ಅವಶ್ಯಕತೆ ಇದೆ.
ಚೂರು ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ನಿಮ್ಗೊಂದು ಯಾಕಂದ್ರೆ ಚೂರು ಚೂರು ಅಲ್ಲಲ್ಲೇ ತೋರಿಸ್ಬಿಟ್ಟು ನಿಮ್ಗೆ ಐಡಿಯಾ ಬರುತ್ತೆ. ಗೋಡೌನು ಬೇಡ, ಇದು ಬರೀ ನನ್ನ ಮ್ಯಾಜಿಕ್ ಐಟಮ್ಸ್ ತುಂಬಿಕೊಂಡಿರೋ ಜಾಗ.
ನೋಡೋಣ ಸರ್.
ಏ ಬೇಡ ಬೇಡ, ನೀವು ನೋಡಿ ಮೋಸವಾಗಿದೆ ನೋಡಿ, ನಂಗೆ ನೋಡಿ, but decorative no doubt, decorative ಆಗಿದೆ. ಬಟ್ ನನ್ನ ಮ್ಯಾಜಿಕ್ ಐಟಮ್ಸ್ ಎಲ್ಲ ಹಿಂಗೆ ಬಿದ್ದಿರುತ್ತೆ. But everything is well arranged, but ಕೆಟ್ಟದಾಗಿದೆ, ಅದನ್ನೇ ಯಾಕೆ ಬೇಡ.
ನೀವು ಕ್ಲಾಸಸ್ ಎಲ್ಲ ಎಲ್ಲಿ ಮಾಡ್ತೀರಾ ಮ್ಯಾಜಿಕ್ ಕ್ಲಾಸ್?
ಹಾಲಲ್ಲಿ.
ಓ, ಇಲ್ಲೇನೆ ಹೋಮ್ ಕಮ್ ಆಫೀಸ್ ಥರ ಎಲ್ಲ ಇಲ್ಲೇನೆ.
ಹೌದು ಹೌದು, ಎಲ್ಲ ನನ್ನ ಆ್ಯಕ್ಟಿವಿಟೀಸ್ ಎಲ್ಲ ಇಲ್ಲ.
ಎಷ್ಟೆಲ್ಲ ಕೋಟ್ಗಳು ಇಟ್ಕೊಂಡಿದ್ದೀರಾ ಸರ್ ನೀವು? ಕೋಟ್ ಕಲೆಕ್ಷನ್ ಎಲ್ಲ.
ಶೂಟಿಂಗ್ಗಳಿಗೆ ಹೋಗ್ತೀನಿ, ಮ್ಯಾಜಿಕ್ ಶೋಗಳಿಗೆ ಹೋಗ್ತೀನಿ ಅಷ್ಟೇ.
ಓಕೆ, ಹಾಗಾಗಿ ಕೋಟ್ ಕಲೆಕ್ಷನ್ ಎಲ್ಲ ಇದೆ.
ಹ್ಞೂ ಹೌದು,
ಇಷ್ಟೊಂದು ಐಟಮ್ ಬೇಕಾ ಮ್ಯಾಜಿಕ್ಗೆ?
ಇನ್ನೂ ಬೇಕು,
ಓಕೆ,
ಇನ್ನೂ ಬೇಕು. ಬೇಕಾದಷ್ಟು ಕಾರಲ್ಲಿ ಒಂದಷ್ಟು ಮ್ಯಾಜಿಕ್ ಐಟಮ್ಸ್ ಇದೆ, ಎಲ್ಲ ಕಡೆ ಇರುತ್ತೆ.
ಹ್ಞೂ ಮ್ಯಾಜಿಕ್ ಮಾಡಿ ಸರ್, ಎಲ್ಲ ಕ್ಲೀನ್ ಆಗತ್ತಾರ?
ಇಲ್ಲ,
ಆ ಥರ ಮ್ಯಾಜಿಕ್ ಇಲ್ವಾ? ಅಯ್ಯೋ ಛೇ ಸರ್, ಆ ಥರ ಮ್ಯಾಜಿಕ್ ಇಲ್ಲ.
ಸಾಧ್ಯನೇ ಇಲ್ಲ. ವ್ಯಾ ವ್ಯಾಕ್ಯೂಮ್ ಕ್ಲೀನರ್ ತರಬೇಕು. ಹ್ಞೂ ಇದು ಇಂಪಾರ್ಟೆಂಟ್ ನಿಮಗೆ.
ವಾವ್, ಏನು ಸರ್
ಇದು ನಾನು ನಂದಿನಿಯವರೇ, ಇದೊಂದು ನನ್ನ ಖುಷಿ ವಿಚಾರ ಏನಂದರೆ, ಎರಡೂ ಕಡೆ ನೋಡಿ, ಈ ಕಡೆ ಪ್ಲಸ್ ಈ ಕಡೆ, ಇದೆಲ್ಲ ನಾನು ಪ್ರಪಂಚದ ಸುಮಾರು ದೇಶಗಳಿಗೆ ಹೋದಾಗ ಅಲ್ಲಿ ಕನ್ನಡ ಸಂಘದವ್ರು ನನ್ನ ಮ್ಯಾಜಿಕ್ ಶೋ ನೋಡಿ ಕೊಟ್ಟಿರೋ ಅವಾರ್ಡ್ಗಳು.
ಹ್ಞೂ ಅವಾರ್ಡು. ಓಕೆ.
ಇದು ನಮ್ಮ ತಂದೆ ತಾಯಿ, ನಂಗೆ ಅವರೇ ಅವಾರ್ಡ್ ಲೈಫಲ್ಲಿ. ಇಲ್ಲ, ಇಬ್ಬರೂ ಇಲ್ಲ ಈಗ. ನೋಡಿ ಬೇರೆ ಬೇರೆ, ಇದು ಯು ಕೆ, ಎಲ್ಲ ದೇಶದ್ದು ಇದೆ.
ಹ್ಞೂ
ಮೆಸಚ್ಯೂಸೆಟ್ಸು, ಕನ್ನಡ ಕೂಟ ಕ್ಯಾಲಿಫೋರ್ನಿಯಾ. ಇದು ನಂದೊಂದು ಸಿನಿಮಾಗೆ ಇದರಲ್ಲಿ ಅಮೇರಿಕಾದಲ್ಲಿ ಬಂದ ಪ್ರಶಸ್ತಿ.
ಓಕೆ ಓಕೆ
ಇಲ್ಲಿ ಅಷ್ಟು ಪ್ರಪಂಚದ ಅಷ್ಟೂ ದೇಶಗಳದ್ದು, ಕ್ಯಾಲಿಫೋರ್ನಿಯಾ ಇದೆ, ದುಬೈ ಇದೆ, ಅಬುಧಾಬಿ ಇದೆ, ಆಮೇಲೆ ಯು ಕೆ ಯುನೈಟೆಡ್ ಕಿಂಗ್ಡಮ್ ಇದೆ, ಕಟಾರ್ ಇದೆ.
ಓಕೆ.
ಇಲ್ಲಿ ನಂದು ಹವಾಯಿ ಫಿಲಮ್ ಫೆಸ್ಟಿವಲ್ ನನ್ನ ಕನ್ನಡ ಸಿನಿಮಾ ಫಸ್ಟು ಸ್ಕ್ರೀನ್ ಆಯಿತು, ಅದರದ್ದಿದೆ. ಇದು ಲಂಡನ್ನಲ್ಲಾಗಿದ್ದು, ಗೊತ್ತಾಯ್ತಾ? ತುಂಬ ಕಡೆ. ಇದು ಅಷ್ಟೇ, ಇದು ಅಮೇರಿಕಾದಲ್ಲಾಗಿದ್ದು ಗ್ರೀನ್ which ಅಂತ. ಇದು ನನ್ನ ಒಂದು ಕನ್ನಡ ಸಿನಿಮಾ ಅಮೇರಿಕಾದಲ್ಲಿ ಸ್ಕ್ರೀನ್ ಆಯಿತು, ಅದು ಗೊಂಬೆ.
ರಂಬೇನಿ ವಯ್ಯಾರದ ಗೊಂಬೆ. ಓಕೆ
ಆ ಸಿನಿಮಾ ನನ್ನ ಫಸ್ಟ್ ಟೈಮ್ ಅಮೇರಿಕಾದಲ್ಲಿ ಹವಾಯಿ ಫೆಸ್ಟಿವಲಲ್ಲಿ ಸ್ಕ್ರೀನ್ ಆದ ಕನ್ನಡ ಚಿತ್ರ.
ಓಕೆ
ಅದಕ್ಕೆ ನಾನೇ ಡೈರೆಕ್ಟ್ರು, ಹೀರೋ ಆ ಸಿನಿಮಾಗೆ. ಅದಾಯಿತು. ಆಮೇಲೆ ಇದು ಕೂಡ ನಿಮಗೆ ಅಬುಧಾಬಿನಲ್ಲಾಗಿದ್ದು.
ಓಕೆ.
ಹೀಗೆ ತುಂಬ ಎಲ್ಲ ದೇಶಗಳದ್ದು ಇದೆ. ಇದು ಆ ದೇಶಗಳನ್ನ ನೆನಪಾಗಿ ಇಟ್ಕೊಳ್ಳೋಕ್ಕೋಸ್ಕರ ಒಂದು ಮಾಡ್ಕೊಂಡ್ರೆ ಒಂದಷ್ಟು.
ನೀವು ಅನ್ಕೊಂಡಿದ್ರಾ ನಿಮ್ಮ ಲೈಫಲ್ಲಿ ಇಷ್ಟೆಲ್ಲ ಜಾದೂ ಮಾಡ್ತೀನಿ ಅಂತ?
ಏ ಸತಿ ಇಲ್ವೇ ಇಲ್ಲ, ಗೊತ್ತಿಲ್ಲದೆ ಗುಂಡು ನನಗೆ ಗೊತ್ತಿಲ್ಲದೆ ಆಗಿರೋದು.
ಯಾಕೆಂತ ಹೇಳಿದ್ರೆ ಯಾಕೆಂದ್ರೆ ಈ ವರ್ಡ್ ಇದೆಯಲ್ಲ, ಪ್ರಖ್ಯಾತ ಜಾದೂಗಾರ ಅಂತ, ಈ ವರ್ಡ್ ತಗೊಳ್ಳೋದಕ್ಕೇನೆ ಒಂದು ರೀತಿಯಾಗಿ ಎಲ್ರಿಗೂ ಆಗಲ್ಲ.
ನನಗೆ ಒಂದು ಆಶ್ಚರ್ಯ ಆಯಿತು.
ಇವಾಗ ನಾನು ಮ್ಯೂಸಿಷಿಯನ್ ಆಗ್ಬೇಕು ಅನ್ಕೊಂಡೆ, ಅದಾಗಲ್ಲ. ಅದೊಂದು ತಪಸ್ಸು, ಅದೊಂದು ವಿದ್ಯೆ, ಕಲಿಬೇಕು, ಶ್ರಮ ಬೇಕು, ಟೈಮ್ ಕೊಡಬೇಕು ಅದಕ್ಕೆ.
ಹೌದು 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 ಹೌದು, ನಿಜವಾದ ಮಾತು.
ನಿಮ್ಮಂಥ ಗುರುಗಳು ನಮಗೆ ಕಲ್ಸ್ಕೊಟ್ರೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ನಿಮ್ಗೆ ಯಾವಾಗ ಈ ಕಡೆ ಇಂಟ್ರೆಸ್ಟ್ ಬಂದಿದ್ದು?
ನಂಗೆ ಈ ಥರ ಹೇಳಿದಾಗ ನಾನು ನಿಮ್ಗೆ ಇದು ಇದ್ರದ್ದು ಮಾತಾಡ್ತಾ ಇರೋದ್ರಿಂದ ನಂದೇನು ಖುಷಿ ಅಂದರೆ, ರಾಜ್ಕುಮಾರ್ ಜೊತೆ ಕೂಡ ಮ್ಯಾಜಿಕ್ನ ಮಾಡಿದ್ದೆ, ಡಾಕ್ಟರ್ ರಾಜ್ಕುಮಾರ್ ಜೊತೆ.
ಓ ಓಕೆ. ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಾ? ಇದು ಲಂಡನ್ನು, ಇದು ಆಸ್ಟ್ರೇಲಿಯಾ, ಹೀಗೆ ಬೇರೆ ಬೇರೆ ಇದೆ. ಆಮೇಲೆ ಯಕ್ಷಿಣಿ ಭಗವದ್ಗೀತೆಯನ್ನು ಬೇಸ್ ಮಾಡಿ, ಆಮೇಲೆ ಅಮೇರಿಕಾದಲ್ಲಿ ಡಲಾಸಲ್ಲಿ ಅಪ್ಪು ನಾನು ಜೊತೇಲಿ ಸೇರಿ ಮ್ಯಾಜಿಕ್ ಮಾಡಿದ್ವಿ.
ಹ್ಮ್ ಹ್ಮ್
ಇದು ಅಪ್ಪು ಜೊತೆ ಆಗಿದ್ದ ಮ್ಯಾಜಿಕ್ಕು, ಗೊತ್ತಾಯ್ತಾ? ಹಾಗೆ ಕೆಲವು ಇದು ನನಗೆ ಮ್ಯಾ ಸೂಪರ್ ಸ್ಟಾರ್ ಆಫ್ ಕರ್ನಾಟಕ ಅಂತ ಸುವರ್ಣದಲ್ಲಿ ಬಂದಿದ್ದು. ಒಂದ್ ಕಡೆ ಇಟ್ಕೊಂಡು ಅದ್ರ ಜೊತೆಗೆ ಮ್ಯಾಜಿಕ್ ಮತ್ತೆ ಮೆಂಟಲಿಸಮ್ ಅನ್ನ ಮಿಕ್ಸ್ ಮಾಡಿಕೊಂಡು ಸಾಹಿತ್ಯದ ಜೊತೆಗೆ ಮ್ಯಾಜಿಕ್ ಹೋಗೋ ತರ ಪ್ಲಾನ್ ಮಾಡ್ತಾ ಇದ್ದೀನಿ sir. That is my new attempt. ಇದೊಂದು ಮಾಯಾ ಟೇಬಲ್. ಈ ಟೇಬಲ್ ಅನ್ನ ನಾನು ಹಿಡ್ಕೊಂಡು ಎಲ್ಲಿಗಪ್ಪ ಹೋಗ್ಬೇಕು ಅಂತ ಹೊರಟ್ರೆ ಇದು ಹಾಗೆ ಒನ್ ಅದು ಇಡೀ ಸ್ಟೇಜಲ್ಲೆಲ್ಲ ಹಾರ್ಕೊಂಡು ಬರುತ್ತೆ. ಇದು ನ್ಯೂಯಾರ್ಕಲ್ಲಿ ಕೃಷ್ಣ ಮಠ ಇದೆ, ಅಲ್ಲಿ ಮಾಡಿಸ್ದಾಗ ಮಾಡಿದ್ದು.
ಓಕೆ. ಓಕೆ.
ನಿಮಗೆ ಸೊ ಒಂದು ಹೇಳಿದೆ, ಇದ್ರ ಇದ್ರದ್ದಾದ್ರಿಂದ ಅದಕ್ಕೆ ಸಂಬಂಧಪಟ್ಟಂಗೆ ಐಶೋಡ್
ಅಂದ್ರೆ ಎಷ್ಟು ಕಡೆ ಶೋ ಮಾಡಿದ್ದೀರಾ ಇದುವರೆಗೂ? ಏನಾದ್ರು ಕೌಂಟ್ ಮಾಡಿದ್ದೀರಾ?
ಹ್ಞೂ ಒಂದು ಸಾವಿರಕ್ಕಿಂತ ಜಾಸ್ತಿ.
ಜಾಸ್ತಿ. ಎಷ್ಟನೇ ವಯಸ್ಸಿಂದ ಮ್ಯಾಜಿಕ್ ಸ್ಟಾರ್ಟ್ ಮಾಡಿದ್ದು?
ಏ ಮ್ಯಾಜಿಕ್ ಶುರು ಮಾಡಿ ಇನ್ನೂ ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಆಯಿತು ಅಷ್ಟೇ. ಚಿತ್ರರಂಗಕ್ಕೆ ಬರೋಕ್ಕೆ ಮುಂಚೆ ಮ್ಯಾಜಿಕ್ಕೇ ಗೊತ್ತಿಲ್ಲ.
ಓಕೆ.
ಆ ಮ್ಯಾಜಿಕ್ ಕಲಿಯೋದಕ್ಕೊಂದು ಕಾರಣ ಇದೆ. ನಾನೊಂದು ಏಳೆಂಟು ಸಿನಿಮಾ ಮಾಡಿದ ಮೇಲೆ ಒಬ್ಬ ಉದಯ್ ಜಾದೂಗಾರ್ ಅಂತ ಮೆಜಿಷಿಯನ್ ಇದ್ದಾರೆ, ಕೇಳಿದ್ದೀರಾ?
ಹ್ಮ್.
ತುಂಬ ಪಾಪ್ಯುಲರ್ ಮೆಜಿಷಿಯನ್ ಕನ್ನಡದಲ್ಲಿ.
ಓಕೆ.
ಅವರೊಂದು ಸಿನಿಮಾ ಮಾಡಬೇಕು ಅಂತ ಆಸೆಪಟ್ಟರು.
ಹ್ಮ್.
ನನ್ನನ್ನು ಡೈರೆಕ್ಟ್ರಾಗಿ ತೊಗೊಂಡ್ರು, ಅವ್ರು ಕ್ಯಾಮ್ರಾಮೆನ್ನು.
ಹ್ಮ್.
ಆ ಸಿನಿಮಾಗೆ ಅವಾರ್ಡ್ ಬಂದ್ಬಿಡ್ತು, ಸ್ಟೇಟ್ ಅವಾರ್ಡು. ಆವಾಗ ಖುಷಿ ಅವೇ Kaushik, I am very happy, ನನ್ನ ಸಿನಿಮಾಗೆ ಸಬ್ಸಿಡಿನೂ ಬಂತು, ಅವಾರ್ಡು ಬಂತು, ನಿಂಗೇನಾದ್ರು ಬೇಕು ಕೇಳೋ ಕೊಡ್ತೀನಿ ಅಂತ. ಅವ್ರ ಉದ್ದೇಶ ಒಂದು ಲಕ್ಷ ಎಕ್ಸ್ಟ್ರಾ ಕೊಡೋದಿತ್ತು. ನನಗೆ ಆಲ್ರೆಡಿ ಪೇಮೆಂಟ್ ಕೊಟ್ಟಿದ್ರು ಅವರು, ಇನ್ನೊಂದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕೊಡೋಣ. ನಾನು ಏನು ಕೊಡ್ತೀರಾ ಸರ್? ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ನಂಗೆ ದುಡ್ಡು ಬೇಡಿ ಸರ್, I am happy, ಒಂದು ಲೆವೆಲ್ಗೆ ದುಡ್ಡು ಸಿಕ್ಕಿದೆ, ನೀವು ಮ್ಯಾಜಿಕ್ ಹೇಳ್ಕೊಡಿ ಅಂದೆ. ಏ ಮ್ಯಾಜಿಕ್ ಅದು ಮೂವತ್ತು ವರ್ಷದ ತಪಸ್ಸು, ಅದೆಲ್ಲ ಹೇಳ್ಕೊಡೋಕ್ಕಾಗಲ್ಲ ಅಂತ ಕೈ ಎತ್ಬಿಟ್ರು.
ಹ್ಮ್.
ನಾನು ಸುಮ್ಮನೆ ಆಗ್ಬಿಟ್ಟೆ, ಏನೇನು ಕೇಳೋಕೆ. ಇಂಥ ಒಂದು ವಾರ ಬಿಟ್ಟೇನೆಲ್ಲ ಇದೇ ಥರ ಬಿಯರ್ ಕುಡಿತಾ ಕೂತಿದ್ವಿ. ಅವರು ಅಲ್ಲಿ ಬಂದರು, ಏನಪ್ಪ ಬಂದೇನು ತೊಗೊಳ್ಳೇ ಇಲ್ಲ ಅಂದರು. ಸುಮ್ಮನೆ ರೀ ಸರ್, ಕೇಳಿದ್ರು ಮೂವತ್ತು ವರ್ಷ ತಪಸ್ಸು ತಪಸ್ಸು ತಪ್ಪಿಸ್ಕೋತೀರಾ, ಬೇಡ ಬಿಟ್ಬಿಡಿ ನಂಗೆ, ತಪಸ್ಸು ಬೇಡ, ಆ ದುಡ್ಡು ಬೇಡ, ಏನು ಬೇಡ ಅಂದೆ. ಅವ್ರಿಗೇನಿಸ್ತು, ದುಡ್ಡು ಬೇಡ ಅಂತಿದ್ದಾನೆ, ಆಯಿತು ಬಾಪ್ಪ ಮನೆಗೆ ಅಂತ ಕರೆದ್ರು. ಅಲ್ಲಿ ನನಗೆ ಅವರೊಂದಷ್ಟು ಮ್ಯಾಜಿಕ್ ಹೇಳ್ಕೊಟ್ರು.
ಎಷ್ಟು ದಿನ ಕಲ್ತ್ರಿ?
ನಾನೊಂದು ಹದಿನೈದು ದಿವಸ ಕಲಿತೆ, ಹದಿನೈದು ಸತತವಾಗಿ ಹೋದೆ.
ಹ್ಮ್. ಓಕೆ.
ಅವರು he is the magic master. ಅವರು ಕಲಿತೆ, ಖುಷಿ ಆಯಿತು. ಆ ಮ್ಯಾಜಿಕ್ಕನ್ನು ಒಂದು ನಾಲ್ಕಾರು ಕಡೆ ಮಾಡಿದೆ. ಬಟ್ ಒಂದು ದಿವಸ ನಂಗೆ ಫೀಲಿಂಗ್ ಏನಾಯಿತು ಅಂದರೆ, ಯಾವುದೋ ಮ್ಯಾಜಿಕ್ ಶೋ ಕರೆದಿದ್ರು, ಅವತ್ತು ನಂಗೆ ಶೂಟಿಂಗ್ ಬಿದ್ದುಬಿಡ್ತು. ನಾನು ಅವ್ರಿಗೆ ಫೋನ್ ಮಾಡಿ, ಸರ್ ನಾನು ಮ್ಯಾಜಿಕ್ ಶೋ ಮಾಡೋಕ್ಕೆ ಬರೋಕ್ಕಾಗ್ತಿಲ್ಲ, ಇನ್ಯಾರು ಕಳಿಸ್ಕೊಡ್ತೀನಿ ಅಂದೆ. ಆಯಿತು ಕಳಿಸ್ಕೊಡಿ ಅಂದರು. ಫೋನ್ ಇಟ್ಟರು ಅವರು. ನನಗೆ ತಲೆ ಕೆಟ್ಟೋಯ್ತು. ನಾನು ನಲವತ್ತನೇ ವಯಸ್ಸಿನಲ್ಲಿ ಇಷ್ಟು ಆಸೆ ಪಟ್ಟು ಮ್ಯಾಜಿಕ್ ಕಲ್ತರು, ನಾನು ಬರೋಕ್ಕಾಗಲ್ಲ ಅಂದ್ರೆ ಒಂದ್ಸತಿ ನಾರುವೆ ಏ ಹೆಂಗಾರು ಟ್ರೈ ಮಾಡಿ ಬನ್ನಿ ಸರ್ ಅಂದರೆ ನಿಮ್ಮ ಅವಶ್ಯಕತೆ ಇದೆ ಅಂತ. ಇಲ್ಲ ಅಂದರೆ ಯಾರೋ ಒಬ್ಬ ವಾಲ್ಗ ಊದಿದ್ರು ಸಾಕು, ತಾಳಿ ಕಟ್ಟವ, ನೀನೆಲ್ಲರೂ ಇನ್ನೊಬ್ಬ ಕಳ್ಸಪ್ಪ, ಯಾರನ್ನೊಬ್ಬ ಚೌರ ಮಾಡೋಕ್ಕೆ ಯಾರು ಬೇಕು ಸರ್, ನಾವು ಚೌರ ಇನ್ನೊಬ್ಬರು ಕಳಿಸು.
ಹ್ಮ್.
ಅಷ್ಟು ಮೋಸವಾದ ವಿದ್ಯೆ ಕಲ್ತಿದ್ದೆ ನಾನು. ನನ್ನ ಅವಶ್ಯಕತೆನೇ ಇಲ್ಲ ಜಗತ್ತಿಗೆ.
ಓಕೆ.
ನಾಗಲ್ಲ ಅಂದ್ರೆ ಓಕೆ ಇನ್ನೊಬ್ಬರು ಕಳಿಸು ಅಂತಾರೆ, ಏನಕ್ಕೆ ಕಲಿಬೇಕು ನಾನು ಇದನ್ನ?
ಹ್ಮ್.
ಓ ಅಲ್ಲಿಗೆ ನಾನು ಮ್ಯಾಜಿಕ್ ಮಾಡ್ತಾ ಇರೋದು ಯುನೀಕ್ ಅಲ್ಲ, ಎಲ್ಲರ ಥರ ಮಾಡ್ತಾಯಿದ್ದೀನಿ.
ಹ್ಮ್.
ಹುಡ್ದಬ್ಬಕ್ಕೆ ಹೋಗು, ಏನೋ ಒಂದು ಹೇಳೋ ಮಾಡು. ನಾನು ಮಾಡೋ ಮ್ಯಾಜಿಕ್ ಇನ್ನೊಬ್ಬರು ಮಾಡೋಕ್ಕಾಗಬಾರ್ದು.
ಹ್ಮ್.
ಅವ್ರು ನನ್ನನ್ನು ಅದಕ್ಕೆ ಬುಕ್ ಮಾಡಿದ್ಮೇಲೆ ನಾನು ಬರೋಕ್ಕಾಗಲ್ಲ ಅಂದ್ರೆ ಅವ್ರು ಫೋರ್ಸ್ ಮಾಡಬೇಕು, ಹಂಗೆ ಹೇಳ್ಬೇಡಿ ಕೌಶಿಕ್, ಟ್ರೈ ಮಾಡಿ ಕೌಶಿಕ್ ಅನ್ಬೇಕು. ಆವಾಗ ಯೋಚನೆ ಮಾಡಿದೆ, ಇದು ಬರೀ ಮ್ಯಾಜಿಕ್ ಮಾಡ್ಕೊಂಡಿದ್ರೆ ಇದು ನಡೆಯಲ್ಲ ಇದು ಅಂತೇಳಿ.
ಹ್ಮ್ ಹ್ಮ್.
Then I wanted to sink literature into magic.
ಓ.
ಅದು ಕಾರಣ ನನಗೆ ಪ್ರೇರೇಪಣೆ.
ಓಕೆ.
ಇಲ್ಲಿ ದುಡ್ಡು ಬರ್ತಿತ್ತು, ಎರಡು ಸಾವಿರ ಮೂರು ಸಾವಿರ ಹಿಂಗೆ ಕೊಡೋರು ಒನ್ ಅವರ್ಗೆ ತೊಗೊಂಬಂದ್ಬಿಡ್ತಿದ್ದೆ ನಾನಿಲ್ಲ, ಇನ್ನೊಬ್ರನ್ನ ಕಳಿಸ್ತಿದ್ದೆ. ಬಟ್ ಅದು ಯಾವಾಗ ಒಂದು ಇನ್ಸಿಡೆಂಟ್ ಒಂದೇ ಮಾತು ಆಡಿದ್ದು, ತುಂಬ ಗೊತ್ತಿರೋರು ಅವ್ರು ನನಗೆ, ಆ್ಯಂಡ್ ಮಾರ್ಕೆಟ್ ತುಂಬ ಹೆಸರಿದ್ದವರು.
ಹ್ಮ್.
ಆಗಲ್ವಾ ಕೌಶಿಕ್ ಇನ್ನೊಬ್ರನ್ನ ಕಳಿಸು ಅಂದರು. ಅವತ್ತಿಲ್ಲ, ಇದು ನಾನು ಮಾಡ್ಕೋಬಾರ್ದು, ಇದಕ್ಕೇನಾದ್ರು ಹೊಸ ರೂಪ ಕೊಡಬೇಕು ಅಂತೇಳಿ ಮಂಕುತಿಮ್ಮನ ಕಗ್ಗ ಮತ್ತು ಕುವೆಂಪು ರಾಮಾಯಣ ದರ್ಶನ, ಬೇಂದ್ರೆಯವರ ನಾಲ್ಕು ತಂತಿ, ಆಮೇಲೆ ಬಸವಣ್ಣನ ವಚನಗಳನ್ನೆಲ್ಲ ಪೋಣಿಸಿ ಮ್ಯಾಜಿಕ್ ಶೋ ಶೋ ಮಾಡೋಕ್ಕೆ ಶುರು ಮಾಡಿದೆ.
ಓಕೆ, ಇನ್ನೆಷ್ಟು ಸ್ಟಡಿ ಮಾಡಿರ್ಬೇಕು ಸರ್ ನೀವು?
ಮಾಡಿ ಮಾಡಲೇಬೇಕು, ಅನ್ಲೆಸ್ ಅಂಟಿಲ್ ಯಾವುದೂ ಆಗಲ್ಲ. There is no short cut in life.
hmm hmm.
ಕಡೆ ಮಾಡಿದೆ, ಒಂದೆರಡು ಕಡೆ ಆ ಮ್ಯಾಜಿಕ್ ನಡೀತು.
ಹ್ಮ್ ಹ್ಮ್.
ನೋಡಿದವ್ರು ಫುಲ್ ಖುಷಿ.
ಹ್ಮ್.
ಎಲ್ಲರೂ ಸರ್ ನಮ್ಮ ಮಗು ಹುಟ್ಟುಹಬ್ಬ ಇದೆ ಬಸವಣ್ಣನ ಮಾಡಿ, ಇನ್ಯಾರು ನಮಗೆ ಮುಕ್ಕುತಿಮ್ಮನ ಕಗ್ಗಮ್ಮ ಹಿಂಗೆ ಕರೆಕ್ಷನ್ ಮಾಡೋರು.
ವಾವ್!
ಆಮೇಲೆ ನನಗೆ ಅವ್ರು ಯಾವುದೋ ಕಾರಣಕ್ಕೆ ನಂಗೆ ಸ್ವಲ್ಪ ಬ್ಯುಸಿ ಆಯಿತು, ನಾನು ಬರೋಕ್ಕಾಗಲ್ಲ ಅಂದರೆ, ಅಯ್ಯೋ ಹಂಗೆ ಹೇಳ್ಬೇಡಿ ಕೌಶಿಕ್, ನೀವು ಬರಲೇಬೇಕು ದಯವಿಟ್ಟು ಡಿಮ್ಯಾಂಡು.
ಡಿಮ್ಯಾಂಡ್.
ಕಡೆಗೆ ತುಂಬ ಆಗಲ್ಲ ಅಂತ ಒಬ್ಬರಿಗೆ ಆಗಲ್ಲ ಅದಕ್ಕೆ, ಅಯ್ಯೋ ನಮ್ಮ ಮಗು ಹುಟ್ಟುಹಬ್ಬ ನೆಕ್ಸ್ಟ್ ವೀಕ್ ಇಟ್ಕೋತೀವಿ, ನಮ್ಮ ಕೈಲಿ ಇನ್ನೇನು ಬುಕ್ ಮಾಡಿಲ್ಲ ಅದನ್ನು, ನಾವು ಬುಕ್ಕೇ ಮಾಡಿಲ್ಲ ಹಾಲು, ನಿಮ್ಗೆ ಹೇಳಿದ್ವಿ ಅಷ್ಟೇ, ನೀವು ಆಗೋದೇ ಇಲ್ಲ ಅಂದರೆ ನಾವು ನೆಕ್ಸ್ಟ್ ವೀಕ್ ಇಟ್ಕೋತೀವಿ, ನೀವು ಮಾತ್ರ ಇನ್ನೊಬ್ರನ್ನ ಕಳಿಸ್ಬೇಡಿ ಅಂದರು.
ಓಹ್! ಆ ಲೆವೆಲಿಗೆ. ಹ್ಮ್.
ಹಾಗೆ ಇನ್ನೊಬ್ರು ಹೋದರೆ ಅವ್ರು ಈ ಮ್ಯಾಜಿಕ್ ಮಾಡೋಕ್ಕೆ ಬರಲ್ಲ ಅವ್ರಿಗೆ.
ಹ್ಮ್.
ಆಮೇಲೆ ಕಡೆಗೆ ಯಾವಾಗ ನಾವು ಬರೋಕ್ಕಾಗಲ್ಲ ಅಂದರೆ ಬರಲೇಬೇಕು ನೀವು, ನೀವೇ ಮಾಡಬೇಕು ಅನ್ನೋ ಲೆವೆಲಿಗೆ ಬಂತು. ಅವತ್ತಿಗೆ ನಾನು ಮ್ಯಾಜಿಕ್ ಕಲ್ತಿದ್ದು ಸಾರ್ಥಕ ಅನ್ನಿಸ್ತು.
ವಾವ್!
ಆಮೇಲೆ ನಮ್ಮ ಉದಯ್ ಹಿಡ್ಕೊಂಡ್ರು ನನ್ನ ಗುರು, ಏನು ನೀನು ಇಪ್ಪತ್ತೈದು ಸತಿ ಅಮೇರಿಕಾಗೆ ಹೋಗಿ ಬಂದಿದ್ಯಾ, ನಾನು ಅಷ್ಟು ವರ್ಷದಿಂದ ಮ್ಯಾಜಿಕ್ ಮಾಡ್ತಿದ್ದೀನಿ, ನಾನು ಇಂಡಿಯಾ ಬಿಟ್ಟು ಹೊರಗಡೆ ಏನೂ ಹೋಗಲಿಲ್ಲ ಅಂದರು. ಸರ್ ನನಗೆಲ್ಲ ಕ್ರೆಡಿಟ್ಟು ಡಿ ವಿ ಗುಂಡಪ್ಪನವ್ರಿಗೆ, ಭಗವದ್ಗೀತೆಗೆ, ಬಸವಣ್ಣನ ವಚನಗಳಿಗೆ.
ಓಕೆ.
ಅದರ ಕಾರಣಕ್ಕಾಗಿ ನನಗಷ್ಟು ಎಕ್ಸ್ಪೋಜರ್ ಸಿಕ್ತು.
ಹ್ಮ್.
ನಾನು ಅದನ್ನು ಯೂಸ್ ಮಾಡ್ಕೊಳ್ದೇ ಇದ್ದಿದ್ರೆ ನಾನು ಸಾವಿರ ಜನದಲ್ಲಿ ಸಾವಿರದ ಒಂದನೇ ಮ್ಯಾಜಿಷಿಯನ್
ಹೌದು. ಅಂದ್ರೆ ಮ್ಯಾಜಿಕಲ್ಲೇ ಜಾದೂ ಮಾಡ್ಬಿಟ್ರಲ್ಲ ಸರ್ ನೀವು.
ಅಲ್ಲ. ಹಂಗೆ ಅನ್ನಿಸ್ತು ನನಗೆ ಅದು. ಅದು ಜೀವನದಲ್ಲಿ ಆದ ಒಂದು ದೊಡ್ಡ ಪ್ರಕ್ರಿಯೆ.
ಅಂದ್ರೆ ಯುನಿಕ್‌ನೆಸ್ ಎಲ್ಲರೂ ಇಷ್ಟಪಡ್ತಾರೆ.
ಹೌದು ನೋಡಿ, ಅದೊಂದು ಚೂರು ಇದೇನೋ ಬಂದಾಗ ವಿಧಿ ಇಲ್ಲದೆ ನಾನು ಕೆಲವೊಂದು ತೋರಿಸ್ಲೇಬೇಕಾಗುತ್ತೆ, ಇಲ್ಲದ್ರೆ ಅದು ನಿಮಗೆ ಅದು ಅದು ಸಿಗಲ್ಲ.
ಹೌದು, ಹೌದು, ಹೌದು ಸರ್. ನಮಿಗದಾಗಲ್ಲ.
ಇಂದ್ರಜಾಲದ ಪ್ರದರ್ಶನ ಕೌಶಿಕ್ ಅವರಿಂದ ಈ ಭಗವದ್ಗೀತೆಯ ಈ ಒಂದು ಉತ್ಸವದ ಅಲ್ಲಿ ನಡೀತಾ ಇರುವುದು ಬಹಳ ಸಂತೋಷ.
ಉಡುಪಿ ಜಗದ್ಗುರುಗಳು
ಯಾಕೆಂತ ಹೇಳಿದ್ರೆ ಭಗವದ್ಗೀತೆಯು ಕೂಡ ಇಂದ್ರಜಾಲವೇ. ಅಲ್ಲಿ ಅರ್ಜುನ ಇಂದ್ರನಾಗಿದ್ದುಕೊಂಡು ಕೃಷ್ಣನಿಂದ ಉಪದೇಶವನ್ನು ಪಡೆದದ್ದರಿಂದ ಆ ಭಗವದ್ಗೀತೆಗೂ ಇಂದ್ರನಿಗೂ ಸಂಬಂಧ ಇದೆ, ಹಾಗೆ ಇಂದ್ರಜಾಲಕ್ಕೂ ಕೂಡ ಸಂಬಂಧ ಇದೆ. ಹಾಗಾಗಿ ಗೀತೋತ್ಸವದಲ್ಲಿ ಇಂದ್ರಜಾಲದ ಒಂದು ಮುಖಾಂತರ ಅರ್ಪಣೆ ಮಾಡ್ತಾ ಇರೋದು ನಮ್ಮ ಕೌಶಿಕ್ ಅವರಿಗೆ ನಾವು ವಿಶೇಷವಾದಂತಹ ಅನುಗ್ರಹವನ್ನು ಪ್ರಾರ್ಥಿಸುತ್ತಾ ಪ್ರಸಾದವನ್ನು ನೀಡ್ತಾ ಇದ್ದೇವೆ.
ಈ ಥರ ಸ್ವಾಮೀಜಿಗಳು ಇಂಡಿಯಾದಲ್ಲಿ ಎಲ್ಲೂ ಕರೆಸಿ ಮ್ಯಾಜಿಕ್ ಶೋ ಮಾಡಿಸಲ್ಲ.
ಹೌದು.
ಇವರೆಲ್ಲ ಪೂರ್ತಿ ಏನಿದ್ರು ದೈವದ ಕೆಲಸ, ಹವನ ಹೋಮ, ಸಂಗೀತ ಈ ಥರದ್ದಿರುತ್ತೆ.
ಆಧ್ಯಾತ್ಮ.
ಆಧ್ಯಾತ್ಮ ಮೇನ್ಲಿ ವಿತ್ ಆಧ್ಯಾತ್ಮ. ಮ್ಯಾಜಿಕ್ಗೊಬ್ಬರು ಕರೆಸಲ್ಲ, ಅವನ್ ಕರೆಸ್ತಾರೆ.
ಹ್ಮ್. ಸ್ಕೂಲ್ ಕಾಲೇಜ್‌ಗಳಲ್ಲಿ ಕರೆಸ್ತಾರೆ.
ಬಟ್ ಇದರ ಗುರು ಇವರು ಇವರು ಹುಟ್ಟಿದಬ್ಬಕ್ಕೆ ಮ್ಯಾಜಿಕ್ ಶೋ ಮಾಡಿಸ್ಕೊಂಡ್ರು ನ್ಯೂಯಾರ್ಕಲ್ಲಿ.
ವಾವ್! ಹ್ಮ್. ನಿಮ್ಮ ಡಿಮ್ಯಾಂಡ್ ಇನ್ನೆಷ್ಟ್ರ ಮಟ್ಟಿಗೆ ಕ್ರಿಯೇಟ್ ಆಗಿದೆ.
ಇವರು ದೇವ್ರ ದಯೆಯಿಂದ ದೇವ್ರ ದಯೆಯಿಂದ. ಅದಾದಮೇಲೆ ಇನ್ನೊಂದು ಸೀನ್ ಹೇಳಿದ್ರೆ ನೀವು ತುಂಬ ಖುಷಿ ಪಡ್ತೀರಾ. ಮನುಷ್ಯಂಗೆ ಭಗವಂತ ಕೊಡೋಕ್ಕೆ ಶುರು ಮಾಡಿದ್ರೆ ಒದ್ಕೊಂಡು ಕೊಡ್ತಾನೆ ಅಂತಾರಲ್ಲ, ಅದಕ್ಕೊಂದು ಸಣ್ಣ ಇನ್ಸಿಡೆಂಟು. ಇವ್ರದ್ದು ನಂದನ್ನು ಇವರು ಕನ್ನಡ ಕೂಟದಲ್ಲಿ ನನ್ನ ಮ್ಯಾಜಿಕ್ ಶೋ ನೋಡಿದ್ರು, ಎಲ್ಲಿ ಅಮೇರಿಕಾದಲ್ಲಿ.
ಹ್ಮ್. ಓಕೆ.
ನೋಡಿದ ಮೇಲೆ ಹತ್ರ ಕರೆದ್ರು, ಸುಮ್ಮನೆ ಬಂದಿದ್ರು, one of the chief guest ಅವರು. ಅವ್ರದ್ದು ಒಂದು ದೊಡ್ಡ ಕೃಷ್ಣ ಮಠ ಇದೆ ನ್ಯೂಯಾರ್ಕಲ್ಲಿ, ನ್ಯೂ ಜೆರ್ಸಿನಲ್ಲಿ. ಮೂರು ಎಕರೆ ಬರೀ ಕಾರ್ ಪಾರ್ಕಿಂಗ್ ಇದೆ, ಅಷ್ಟು ದೊಡ್ಡ ಕೃಷ್ಣ ಮಠ.
ಹ್ಮ್.
ನಮ್ಮ ಕರ್ಗೇನು, ನಾಳೆ ನಮ್ಮದು ಹುಟ್ಟಿದ ಹಬ್ಬ ಇದೆ, ತಾವು ಬಂದು ಕೃಷ್ಣನ ಮೇಲೆ ಭಗವದ್ಗೀತೆ ಇಟ್ಟು ಒಂದು ಮ್ಯಾಜಿಕ್ ಮಾಡಬಹುದೇ ಅಂದರು.
ಓಕೆ.
ಸಾರ್ ನನಗೆ ಇದಕ್ಕಿಂತ ಇನ್ನೇನು ಬೇಕು ಸರ್, ನಾನು ಬರ್ತೀನಿ. ನಾನು ಹೇಗೋ ಎರಡು ತಿಂಗಳು ಅಮೇರಿಕಾಗೆ ಹೋಗಿದ್ದೆ ನಾನು ಅವಾಗ, ಬರ್ತೀನಿ ಅಂದರೆ ನೆಕ್ಸ್ಟ್ ಡೇ ಹೋದೆ. ಕರ್ಕೊಂಡು ಹೋದ್ರು ಅವ್ರ ಶಿಷ್ಯರು ಯಾರೋ ಬಂದು, ಈ ಭಗವದ್ಗೀತೆ ಆಲ್ರೆಡಿ ಮೈಂಡಲ್ಲಿ ಇದೆಯಲ್ಲ, ನಯನಂ ಚಿಂದಂತಿ ಶಸ್ತ್ರ ಬರ್ತಾ ಇರ್ತದೆ, ಎಲ್ಲಿಂದ ನನಗೆ ಗೊತ್ತಿಲ್ಲ, ಪದ್ಯಗಳು ಒಳಗಡೆ ಒಳಗಡೆ ಅದಕ್ಕೆ ಬರ್ತಾ ಇರ್ತದೆ.
ಪ್ರಿಪ್ರೇಷನ್. ಹಾ. ಓಕೆ.
ಸೊ ಹೋದೆ, ನೆಕ್ಸ್ಟ್ ಡೇ ಮಾಡಿದೆ ಮ್ಯಾಜಿಕ್ ಶೋ, ಎಲ್ಲ ಮುಗೀತು. He was very happy. ನಾನು ಹೋಗಿ ನಮಸ್ಕಾರ ಮಾಡಿದೆ, ತಮ್ಮ ಸಂಭಾವನೆ ಅಂದರು.
ಹ್ಮ್.
ಸಾರ್ ಇಂಥ ಕಡೆ ಮಾಡೋಕ್ಕೆ ಅವಕಾಶ ಸಿಕ್ಕಿರೋದೇ ನನ್ನ ಪುಣ್ಯ, ಇದನ್ನು ನೋಡಿ ನಂಗೆ ಇನ್ನೆಲ್ಲೋ ಎಷ್ಟೋ ಜನ ದುಡ್ಡು ಕೊಡ್ತಾರೆ, ಬೇರೆಯವರದ್ದು ನನಗೆ ಗೊತ್ತಿಲ್ಲ, ನಾವು ಸನ್ಯಾಸಿಗಳು ಉಚಿತವಾಗಿ ಏನನ್ನು ತಗೊಳ್ಳೋದಿಲ್ಲ, ಅದು ರೂಲ್ ಇದೆಯಂತೆ, ಅವ್ರೇನು ಉಚಿತವಾಗಿ ತಗೋಬಾರ್ದಂತೆ.
ಹ್ಮ್. ಹ್ಮ್.
ನೀವು ಮ್ಯಾಜಿಕ್ ಶೋ ಮಾಡಿದ್ದೀರಿ, ನಾವು ನಿಮಗೆ ಸಂಭಾವನೆ ಕೊಡಬೇಕು ಸರಿ, ಆ ಥರ ಇದ್ದರೆ ನೀವು ಏನೊಂದು ಪ್ರೀತಿಯಾಗಿ ಏನು ಕೊಟ್ಟರು ತಗೋತೀನಿ ಅಂದೆ. ಇನ್ನೇನು ಆರ್ಗ್ಯೂ ಮಾಡೋದಿಲ್ಲ, ಅರ್ಥ ಇಲ್ಲಲ್ಲ. ತಕ್ಷಣ ರಾಮ ಭಟ್ಟರೇ ಅಂತ ಕರೆದ್ರು ಯಾರನ್ನ, ಅವರ ಪಿ ಎ, ನಿನ್ನೆ ನಮಗೆ ಪಾದಪೂಜೆ ಆಯ್ತಲ್ಲ ಆ ತಟ್ಟೆ ತನ್ನಿ ಅಂದರು. ಈ ಸ್ವಾಮೀಜಿಗಳ ಪಾದಪೂಜೆ ಆದಾಗೆಲ್ಲ ಜನ ದುಡ್ಡು ಹಾಕಿ ಹಾಕಿ ನಮಸ್ಕಾರ ಮಾಡ್ತಾರೆ ನೋಡಿದ್ದೀರಾ, ಪಾದದೊಂದು ತಟ್ಟೆ ಇರುತ್ತೆ, ಎಕ್ಸಾಕ್ಟ್ಲಿ ನಾಲ್ಕು ಕಾಲಿರುತ್ತೆ, ಅದಕ್ಕೆ ಮೂರು ಕಾಲು, ಅದಕ್ಕೆ ದುಡ್ಡು ಹಾಕ್ತಾರೆ, ನಮಸ್ಕಾರ ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್. ಬೆಳ್ಳಿದು. ಹ್ಮ್ ಹ್ಮ್
ಆ ಥರದ್ದು ಹಿಂದಿನ ದಿವಸ ಇವರಿಗೆ ಪಾದಪೂಜೆ ನಡೆದಿದೆ, ಅದ್ರಲ್ಲೇನೋ ಒಂದಷ್ಟು ದುಡ್ಡಿದೆ ಆ ತಟ್ಟೆನಲ್ಲಿ, ಅದು ತಟ್ಟೆ ಎತ್ಕೊಂಬಂದರು. ಎಲ್ಲ ಒಂದು ಡಾಲರ್, ಎರಡು ಡಾಲರ್, ಐದು ಡಾಲರ್, ಹತ್ತು ಡಾಲರ್, ಈ ಥರದ್ದು ಅಮೇರಿಕನ್ ಡಾಲರ್ಸು ಎಲ್ಲನೂ ಇದೆಲ್ಲವನ್ನು ಒಂದು ಕವರಿಗೆ ಹಾಕಿ ಕೌಶಿಕ್ ಅವರಿಗೆ ಕೊಟ್ಟು ಬಿಡಿ ಅಂದರು.
ಓಕೆ. ಹ್ಮ್.
ನನಗೆ ಏನಿದು ಬೇಡ ಅಂದರು ಇಷ್ಟು ಬಲವಂತ ಕೊಡ್ತಿದ್ದಾರೆ ಏನು ನಾನು ಅಂದ್ಕೊಳ್ಳಿಲ್ಲ, ಕವರಲ್ಲಿ ಕೊಟ್ಟರು. ಆಮೇಲೆ ನಾನು ಇಳ್ಕೊಂಡಿದ್ದಿದ್ದು ಮನೆಗೆ ಬಂದು ರಾತ್ರಿ ತೆಗೆದು ನೋಡ್ತೀನಿ, ಸಾವಿರದ ಮುನ್ನೂರು ಡಾಲರ್ ಇತ್ತು. ಸಾವಿರದ ಮುನ್ನೂರು ಡಾಲರ್ ಅಂದರೆ ಒಂದು ಲಕ್ಷ ಚಿಲ್ಲರೆ, ಒಂದು ಕಾಲು ಲಕ್ಷ ಅಂತಕೂ ಹೋದು ಮಿನಿಮಮ್ಮು.
ಒಂದೂವರೆ ಲಕ್ಷ. ಒಂದೂವರೆ ಹತ್ತತ್ರ.
ಯಾರು ನಿಮಗೆ ಒನ್ ಅವರ್ ಮ್ಯಾಜಿಕ್ ಶೋಗೆ ಒಂದು ಕಾಲು ಲಕ್ಷ ಜಗತ್ತಲ್ಲಿ ಕೊಡ್ತಾರೆ? ಇದು ಭಗವಂತ ಕೊಡೋದೊಂದು ಇದನ್ನೇ. ಹಾಗೆ ನಾನು ಅನಾಥಾಶ್ರಮಗಳಿಗೆ ಹೋಗಿ ಫ್ರೀ ಮ್ಯಾಜಿಕ್ ಶೋ ಮಾಡಿ ಬಂದಿರೋದು ಉಂಟು.
ಓಕೆ.
ಇನ್ನು ಕೆಲವು ಮ್ಯಾಜಿಕ್ ಶೋ ಅನಾಥಾಶ್ರಮಕ್ಕೆ ಹೋದಾಗ, ಸರ್ ಮಕ್ಕಳೆಲ್ಲ ತುಂಬ ತೊಂದರೆಗಳಿದ್ದಾರೆ ಸರ್, ಶೋ ಏನೋ ಕೊಟ್ರಿ, ಸ್ವಲ್ಪ ಏನಾದ್ರು ಸಪೋರ್ಟು ಅಂತಾರೆ. ಅವಾಗ ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಬುಕ್ಸ್ ಗಿಕ್ಸ್ ಏನಾದ್ರು ಕೊಡಿ. ಸೊ ಎರಡೂ ಇರುತ್ತೆ ಜೀವನದಲ್ಲಿ. ಏನಕ್ಕೆ ಹೇಳಿದೆ, ಹೋಗಿ ಖರ್ಚು ಮಾಡ್ಕೊಂಬರೋ ಮ್ಯಾಜಿಕ್ ಕೆಲವು, ಮಾಡಿದ ಮ್ಯಾಜಿಕ್ ಹತ್ತರಷ್ಟು ಕೊಡೋ ಭಗವಂತ ಒಂದು ಕಡೆ.
ಓಕೆ. ಅವರಾಗೆ. ಹ್ಮ್.
ಈಗ ಮೊನ್ನೆ ಇವ್ರದ್ದು ಇದಾಗಿದ್ದು ಯಾವಾಗ ಗೊತ್ತಾ ಮಾತಾಡಿದ್ದೀವ್ರು, ಕೇವಲ ಹತ್ತು ದಿವಸದ ಹಿಂದೆ ಹೋಗಿ ಮ್ಯಾಜಿಕ್ ಶೋ ಮುಗೀತೀನಿ, ಮುಗಿ ಒಂದೇ ಗಂಟೆ ಮಾಡಿರೋದು.
ಹ್ಮ್ ಹ್ಮ್.
ಸೀದಾ ಕರೆದ್ರು, ಚೆಕ್ಕಿಗೆ ಸೈನ್ ಮಾಡೋದು, ಚೆಕ್ ಕೊಟ್ಟರು ಅವರೇ, ಸ್ವಾಮೀಜಿನೇ ಕೊಟ್ಟರು. ಮೂವತ್ತು ಸಾವಿರ ರೂಪಾಯಿ ಇಟ್ಟಿದ್ದಾರೆ. ಯಾಕೆ ಒನ್ ಅವರ್ ಮೂವತ್ತು ಸಾವಿರ ಯಾಕೆ, ನಂಗೆ ಇನ್ನೂ ಕಾರಣ ಗೊತ್ತಿಲ್ಲ. ಶುರು ಮಾಡಿದಾನೆ ಕೊಡಕ್ಕೆ, ಅವನು ಕೊಡ್ತಾ ಇರ್ತಾನಷ್ಟೇ. ಅಷ್ಟು ದಿವಸ ಒದ್ದಾಡಿದೆಯಲ್ಲ, ಮೂವತ್ತು ವರ್ಷ ಸೈಕಲ್ ಹೊಡೆದಿದೆಯಲ್ಲ, ಅದಕ್ಕೆ ಫಲ.
ನಿಮ್ಮ ಇಷ್ಟು ವರ್ಷ ಹ್ಮ್ ಒದ್ದಾಟ.
ಇದು ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ, ಅವ್ರವ್ರ ಪ್ರೊಫೆಷನಲ್ ಅಪ್ಲೈ ಆಗುತ್ತೆ ಅಷ್ಟೆ.
ಹ್ಮ್ ಹ್ಮ್. ಯುನಿಕ್ ಆಗಿ ಮಾಡಬೇಕು, ಕಲ್ತ್ರೆ ಶ್ರದ್ಧೆಯಿಂದ ಕಲ್ ಓಕೆ.
ಏನೋ ಒಂದು ಡಿಫ್ರೆಂಟಾಗಿ ಸ್ವಲ್ಪ ಮಾಡಿದ್ರೆ ಅದಕ್ಕೂ ಟೈಮ್ ಬರಬೇಕು ಚೂರು, ಬಂದರೆ ಯಾರಿಗೂ ಬಿಡಲ್ಲ ದೇವರು, ಪ್ರತಿಯೊಬ್ಬರಿಗೂ ಅವಕಾಶ ಕೊಡ್ತಾನೆ.
ಹ್ಮ್. ನಮ್ಮ ಇಷ್ಟು ವರ್ಷದ ಪರಿಶ್ರಮಕ್ಕೆ ಒಂದಲ್ಲ ಒಂದಿನ ಯಶಸ್ಸು ಸಿಕ್ಕೇ ಸಿಗುತ್ತೆ.
ಇದು ಇದ್ದೇ ಅದು ಅದು ನಂಬಿಕೆ ಪ್ರತಿಯೊಬ್ಬರು. ನಾನು ಯಾತಿಗೆ ಹೇಳ್ತೇನೆ ಅಂದರೆ, ನೀವು ನೋಡುಗರಿಗೆ ಎಲ್ಲೋ ಒಂದು ಕಡೆ we should give some inspiration.
ಹ್ಮ್.
ಸುಮ್ಮನೆ ಕೊರಗ್ತಿರ್ತಾರೆ, ಅಯ್ಯೋ ಅಷ್ಟು ಕಷ್ಟಪಟ್ಟೆ, ಇಷ್ಟು ಕಷ್ಟಪಟ್ಟೆ, ನನಗೇನೂ ಆಗಲಿಲ್ಲ, ನನಗೇನೂ ಸಿಗಲಿಲ್ಲ, ನನಗೆ ಯಾರು ನಮ್ಮ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ, ಇಲ್ಲವೇ ಇಲ್ಲ. ಒಂದು ದಿವಸ ಬಂದೇ ಬರುತ್ತೆ.
ಹ್ಮ್.
ಕೆಲವರು ಅದೃಷ್ಟ ಹತ್ತಿದ ತಕ್ಷಣ ಬಸ್ಸಲ್ಲಿ ಸೀಟ್ ಸಿಗುತ್ತೆ, ಇನ್ನು ಕೆಲವರು ಮಧ್ಯದಲ್ಲಿ ಸೀಟ್ ಸಿಗುತ್ತೆ ಜರ್ನಿನಲ್ಲಿ, ಇನ್ನು ಕೆಲವರು ಇಳಿಯೋಗೋದು ಹತ್ತು ನಿಮಿಷ ಇದೆ ಅನ್ನೋವಾಗ ಸೀಟ್ ಸಿಗುತ್ತೆ, ಇನ್ನು ಕೆಲವರು ಇಳಿಯೋರ್ಗೂ ಸೀಟೇ ಸಿಗಲ್ಲ.
ಇನ್
ಅದು ಲಕ್, ಅದು ಏನೂ ಮಾಡೋಕ್ಕಾಗಲ್ಲ, ಚೂರು ಲಕ್ ಇರಬೇಕು.
ಲಕ್ಕು ಇರಬೇಕು.
ಅದು ಹೇಗಿದೆ ಅಂತ ಗೊತ್ತಿಲ್ಲ ಯಾರಿಗೂ.
ಇದೇನಿದು ಸ್ಪೆಷಲ್ ರೂಮಾ ಇದು?
ಇದು ಇದು ನನ್ನ ಪರ್ಸನ್ ಇದು ನನ್ನ ಪರ್ಸನಲ್ ರೂಮು, ನನ್ನ ಕಂಪ್ಯೂಟ್ರ್ ಕೆಲಸ, ನಾನು ಸ್ಕ್ರಿಪ್ಟ್ ಗಿಫ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಕೆಲಸ.
ಓಕೆ. ಹ್ಮ್ ಹ್ಮ್ ಹ್ಮ್.
ಇಲ್ಲೂ ಹಾಗೆ ಇಲ್ಲೊಂದು ಬಾಲ್ಕನಿ ಇದೆ, ಯಾವಾಗಲಾದ್ರು ಅಪರೂಪಕ್ಕೆ ಹೊರಗಡೆ ಕೂತ್ಕೊಂಡು ಒಂದಷ್ಟು ಸಣ್ಣ ಪಾರ್ಟಿ ಗಿರ್ಟಿ ಅಂತ ಮಾಡಿದ್ರೆ we will sit there, ಇದು ಹಾಗೆ ಓಪನ್ ಆಗುತ್ತೆ, ಗೊತ್ತಾಯ್ತಪ್ಪ.
Okay. ಓ ನೈಸ್.
ಅಲ್ಲೊಂದು ಬಾಲ್ಕನಿ ಇದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಷ್ಟೇ, ಅಗೇನ್ ಮೂಡ್ ಲೈಟಿಂಗು, ಯಾವ ಲೈಟ್ ಇದ್ದರೆ ನಮ್ಗೆ ಮೂಡಿರುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ we do all these things.
Okay.
ಇದು ನನ್ನ ವರ್ಕಿಂಗ್, ನಂದೆಲ್ಲ ಕಂಪ್ಯೂಟ್ರ್ ಕೆಲಸಗಳು, ನಂದು ಎಡಿಟಿಂಗು, ನಂದೇನು ನಾನು ಎರಡೆರಡು ನಿಮಿಷದ್ದು ಚಿಕ್ಕ ಚಿಕ್ಕದು ಸ್ಕಿಟ್ ಥರ ಮಾಡ್ತಿರ್ತೀನಿ.
ಹ್ಮ್. ಏನು ಎಡಿಟಿಂಗ್ ಮಾಡ್ತೀರಿ ಸರ್? ಓಕೆ.
ಟಾಪಿಕ್ ಮೈಸೂರು ದಸರಾ, ಇಲ್ಲ ಕೊರೋನಾ, ಇಲ್ಲ ಅಂತಂದರೆ ದೋಣಿ ಮನೆಗಳು, ನಾನು ಎಲ್ಲೆಲ್ಲಿ ಟ್ರಿಪ್ಗಳು ಹೋಗಿರ್ತೀನಲ್ಲ ಅದರದೆಲ್ಲ ವೀಡಿಯೋ ಮಾಡ್ಕೊಂಬಂದಿರ್ತೀನಿ.
ಹ್ಮ್. ಓಕೆ. ಓಕೆ.
ಅದನ್ನು ಸುಮ್ಮನೆ ಚಿಕ್ಕದಾಗಿ ಅದಕ್ಕೆ ಎಡಿಟ್ ಮಾಡಿ ಮ್ಯೂಸಿಕ್ ಹಾಕಿ ನನ್ನ ಸ್ಟೇಟಸಲ್ಲಿ ಹಾಕೊಂಡು ನಾಲ್ಕು ಜನಕ್ಕೆ, ಕೆಲವು ತುಂಬ ಆಸೆಪಟ್ಟು ಕೇಳ್ತಾರೆ ನನಗೆ ಕೊಡಿ ನಾವು ಚಾನಲಲ್ಲಿ ಹಾಕೋತೀವಿ ಅಂತ, ಆ ಥರದವ್ರಿಗೆ ಅದನ್ನು ಕೊಡ್ತೀನಿ ಅಷ್ಟೇ.
ಓಕೆ. ಅಂದರೆ ಈ ಎಡಿಟಿಂಗ್ ಎಲ್ಲ ಎಲ್ಲಿ ಕಲ್ತಿದ್ದು?
ಮೊದಲಿಂದ ಬರುತ್ತೆ ನನಗೆ, because I am a director ಅಲ್ವಾ.
ಓ, ಅಲ್ಲಿಂದಲೇ ಕಲ್ತ್ಕೊಂಡಿದ್ದು.
ಅಲ್ಲಿಂದನೇ ಈಗಲೂ ಕೂತ್ಕೊಂಡು ಗಂಟೆಗಟ್ಟಲೆ I can do editing, I can do titling, everything.
ಹಂಗಂದ್ರೆ ನೀವು ತುಂಬ ಕ್ರೇಜ್ Sir, ಎಲ್ಲದರಲ್ಲೂ ಕೂಡ ಇಂಟ್ರೆಸ್ಟ್ ಇದೆಯಲ್ಲ. ಇವಾಗ ನಾವು ಕೇಳಬೇಕು ಕೌಶಿಕ್ ಸರ್ಗೆ ಏನು ಬರಲ್ಲ ಅಂತ.
ತುಂಬ ಇರುತ್ತಪ್ಪ, ತುಂಬ ಇರುತ್ತೆ.
ಹ್ಮ್.
ಅದಕ್ಕೆ ರಾಜ್ಕುಮಾರ್ ತುಂಬ ಚೆನ್ನಾಗಿ ಒಂದು ಮಾತು ಹೇಳಿದರು, ತಿಳಿಯದುದು ಸಾಗರ, ತಿಳಿದಿರುವುದು ಕೆಲವು ಅಂತ.
ಹ್ಮ್. ಹ್ಮ್.
ತುಂಬ ಇರುತ್ತೆ. ನಮ್ಮ ಫೀಲ್ಡಿಗೆ ರಿಲೇಟೆಡಾಗಿ ನನಗೆ ಅದು ಗೊತ್ತಿರುತ್ತೆ ಅಷ್ಟೇ ಹೊರತು ಎಷ್ಟು ವಿಶಾಲವಾದ ಜಗತ್ತಲ್ವ ಇದು, ಎಲ್ಲೊಬ್ಬ ಎಲ್ಲದನ್ನೂ ಅರಗಿಸ್ಕೊಂಡು ಕುಡಿಯೋಕ್ಕಾಗತ್ತೆ.
ಹ್ಮ್. ಓಕೆ.
ನಮ್ಗೆ ಆಸಕ್ತಿ ಇರೋದನ್ನು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈಗ ನಂಗೆ ಯಾರು ಹಾಡು ಅಂದರೆ I am unable to sing, ನಾ I am not a good singer, but I am very good reciter.
ಹ್ಮ್.
ಒಂದು ಶ್ಲೋಕನೋ ಮಂತ್ರನೋ ಹೇಳು ಅಂದ್ರೆ ಅದ್ಭುತವಾಗಿ ಹೇಳ್ಬಿಡ್ತೀನಿ.
ಹ್ಮ್.
ಆದರೆ ಹಾಡು ಅಂದಾಗ ನನ್ನ ಕೈಲಿ ಆ ಶಕ್ತಿ ಇಲ್ಲ. ಹಾಗಾಗಿ ಇನ್ ಗಾಡ್ಸ್ ಡಿಸಿಷನ್, ಎಲ್ಲರಿಗೂ ಎಲ್ಲದನ್ನೂ ಕೊಡಲ್ಲ ಅವನು.
ಹೌದು. ನೀವೇನಾದ್ರು ಚಿಕ್ಕರಿಂದ ಶ್ಲೋಕ, ಮಂತ್ರ, ವೇದ, ಉಪನಿಷತ್?
ಆ ಚಿಕ್ಕ ನಾನು ಚಿಕ್ಕ ಅದೇನಿಲ್ಲ, ನಾನು ಮೈಸೂರಲ್ಲಿ ಇದ್ನಲ್ಲ ಅವಾಗ ನಮ್ಮ ತಂದೆ ಸಂಸ್ಕೃತ ಪಾಠಶಾಲೆಗೆ ಸೇರಿಸಿದ್ರು.
ಹ್ಮ್. ಓ, ಇದು ನಿಮಗೆ ವರ್ಕೌಟ್ ಆಯ್ತು.
ಪ್ರತಿಯೊಂದು ನಿಮಗೆಲ್ಲೋ ಒಂದು ಕಡೆ ಬೇರು ಚಿಕ್ಕ ವಯಸ್ಸಲ್ಲಿ ಬೇಕು, ಅದು ಬೇರಲ್ಲಿ ಹಾಕ್ಬೇಕದು, ಆವಾಗಲೇ ತೊಗೊಳ್ತು.
ಹಾ. ಹೌದು, ದೊಡ್ಡವರಾದ್ಮೇಲೆ ಕಲಿತೀವಿ ಅಂದ್ರೆ ಆಗಲ್ಲ.
ಹಾಂ, ನೀವು ಗಿಡ ಹಾಕಿದ್ದಾಗ ಕರೆಕ್ಟಾಗಿ ಗೊಬ್ಬರ ಹಾಕಿ ನೀರು ಹಾಕಿದರೆ ಆ ಗಿಡ ಚೆನ್ನಾಗಿ ಬೆಳೆಯುತ್ತೆ.
ಹ್ಮ್.
ನೀವು ದೊಡ್ಡ ಮರಕ್ಕೆ ಎಷ್ಟು ನೀರು ಹಾಕಿದ್ರು ಅದ್ರ ವಿಷಯ ವಿಷಯ ಇಲ್ಲ ಅಂದರೆ ಬೆಳೆಯ. ಆ ಬಾಲ್ಯದಲ್ಲಿ ನಾನು ಕಲ್ತಿದ್ನಲ್ಲ, ಹಾಗಾಗಿ ನನಗೆ ಅದು ಥರ ಶ್ಲೋಕಗಳೆಲ್ಲ ಹೇಳ್ತಾ ಇದ್ದಾರೆ.
ಹ್ಮ್.
ತ್ರೈನಂ ಚಂಬಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಚೈವಂ ಕ್ಲೇದಯಂತ್ಯಾಪ ನ ಶೋಷಿತಿ ಮಾರುತಃ. ಹಂಗೆ ಹೋಗ್ತಾ ಹೋಗ್ತಾ ಕಣ್ಣು ಮುಚ್ಕೊಂಡು ಹೇಳಿದ್ರೆ ಹೋಗ್ತಾ ಇರುತ್ತೆ.
ಹ್ಮ್.
ಅದೆಷ್ಟೇ ಹಳೆಗನ್ನಡ ಕಷ್ಟವಾದಿರಲಿ. ಅಖಂಡ ಅವನಿ ಮಂಡಲ ದಿಗ್ವಿಜಯದ ದಂಡ ಯಾತ್ರೆಯಲ್ಲಿ ಮುಖಂಡರಾಗಿ ನಿಂತು ಗಂಡುಗಲಿ ವೈರಿ ತಂಡವನ ಕಂಡಲಗೈದು ಭೂಮಂಡಲದ ಆಳ್ವಿಕೆಯ ದಂಡವನ್ನು ಈ ದೊರ್ದಂಡ ಹಸ್ತಕ್ಕೊಪ್ಪಿಸಿದ ಮಹಾಮಂಡಲಾಧೀಶ್ವರರೇ. ಹೀಗೆ ಹೋಗ್ತಾ ಇರುತ್ತೆ. ಭಾಷೆ, ನಟನೆ, ಸಾಹಿತ್ಯ ಅಂದರೆ ಹಬ್ಬ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.